ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪಾಂಡವಪುರ ಪಟ್ಟಣದ ಪಾಂಡವ ಕ್ರೀಡಾಂಗಣದಲ್ಲಿ ಜನವರಿ ಇಪ್ಪತ್ತಾರರಂದು ಬಹಳ ವಿಜೃಂಭಣೆಯಿಂದ ಗಣರಾಜ್ಯೋತ್ಸವ ಸಮಾರಂಭ ಆಯೋಜಿಸಲು ನಿರ್ಧಾರ ಕೈಗೊಳ್ಳಲಾಗಿದೆ ಎಂದು ತಹಸೀಲ್ದಾರ್ ಎಸ್ ಸಂತೋಷ್ ತಿಳಿಸಿದರು. ತಾಲೂಕು ಆಡಳಿತ ಸೌಧದ ಸಭಾಂಗಣದಲ್ಲಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರ ಅನುಪಸ್ಥಿತಿಯಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರು ತಹಸೀಲ್ದಾರ್ ಎಸ್ ಸಂತೋಷ್ ಅಧ್ಯಕ್ಷತೆಯಲ್ಲಿ ನಡೆದ ಪೂರ್ವಭಾವಿ ಸಭೆ ಬಳಿಕ ಅವರು ಮಾತನಾಡಿದರು. ಗಣರಾಜ್ಯೋತ್ಸವ ಕಾರ್ಯಕ್ರಮ ಕುರಿತಂತೆ ನಿರ್ವಹಿಸಬೇಕಾದ ಜವಾಬ್ದಾರಿಯನ್ನು ಆಯಾ ಇಲಾಖಾ ಅಧಿಕಾರಿಗಳಿಗೆ ನಿರ್ವಹಿಸಲು ಸೂಚಿಸಲಾಗಿದೆ. ಜತೆಗೆ ಪತ್ರಕರ್ತರು ಹಾಗೂ ವಿವಿಧ ಸಾಧಕರಿಗೆ ಸನ್ಮಾನಿಸಲು ನಿರ್ಧರಿಸಲಾಗಿದೆ ಎಂದು ತಿಳಿಸಿದರು. ಸಭೆಯಲ್ಲಿ ಬಿಇಒ ರವಿಕುಮಾರ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಇದ್ದರು.
ನಡೆಯುವ ಗಣರಾಜ್ಯೋತ್ಸವ ಸಮಾರಂಭಕ್ಕೆ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಕರಿಬೇಕಿತ್ತು. ಮಾನ್ಯ ಶಾಸಕರು ಅನ್ಯ ಕಾರ್ಯ ನಿಮಿತ್ತ ಹೊರಗಡೆ ಹೋಗಿರೋದ್ರಿಂದ ರಾಷ್ಟ್ರೀಯ ಹಬ್ಬಗಳ ಸಮಿತಿಯ ಅಧ್ಯಕ್ಷನಾದ ನನ್ನ ಅಧ್ಯಕ್ಷತೆಯಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ಹತ್ತು ಗಂಟೆಗೆ ಸಭೆ ಕರೆದು ಅವರಿಗೆ ಎಲ್ಲ ಥರದ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಕಳೆದ ಸಾರಿ ಯಾವ ರೀತಿ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ವಿ ಮತ್ತು ಆಯಾ ಇಲಾಖೆಗಳಿಗೆ ಯಾವ್ಯಾವ ರೀತಿ ಏನೇನು ಕೆಲಸಗಳನ್ನು ಮಾಡಬೇಕು ಅಂತ ಅನ್ನೋದನ್ನು ಅವರಿಗೆ ಸ್ಪಷ್ಟವಾಗಿ ತಿಳಿಸಿದ್ದೀನಿ. ಅದೇ ರೀತಿ ಈಗ ನಾವು ಪ್ರೊಸೀಡಿಂಗ್ಸನ್ನೆಲ್ಲ ಮಾಡ್ತೀವಿ. ಮತ್ತು ಅವರಿಂದ ಕೂಡ ಸಲಹೆಗಳು ಬಂದಿತ್ತು. ಕೆಲವೆಲ್ಲ ಝೀರೋ ಟ್ರಾಫಿಕ್ ಮಾಡಬೇಕು ಪ್ರೊಸೆಷನ್ ಹೋದಾಗ, ಮತ್ತು ಬೇರೆ ಬೇರೆ ಏನೇನು ಕಾರ್ಯಕ್ರಮಗಳಲ್ಲಿ ಅಡೆತಡೆಗಳು ಉಂಟಾಗ್ತವೆ ಅದನ್ನು ಸರಿಪಡಿಸ್ಕೊಳ್ಳಿ ಅಂತೇಳಿ ಅವರು ಸಲಹೆ ಕೊಟ್ಟರು. ಅದನ್ನೆಲ್ಲ ಸಲಹೆಗಳನ್ನು ನಾವು ತೊಗೊಂಡಿದ್ದೀವಿ. ಸಂಘ ಸಂಸ್ಥೆಗಳಿಗೂ ಕೂಡ ಹೇಳಿದ್ದೆ, ಎಲ್ಲರಿಗೂ ನಾನು ನಮ್ಮ ಕಚೇರಿಯಿಂದ ಕಳಿಸಿದ್ವಿ. ಆದರೆ ನಿಗದಿತ ಸಮಿತಿಗೆ ಯಾರೂ ಬರಲಿಲ್ಲ. ಬಂದವ್ರಿಗೂ ಕೂಡ ಅವರ ಸಲಹೆಗಳನ್ನು ತಗೊಂಡು ಇವತ್ತು ಮತ್ತೆ ಅವರು ಏನೆಲ್ಲ ಸಲಹೆ ಸಲಹೆಗಳು ಕೊಡ್ತಾರೆ, ಮತ್ತು ಮಾಧ್ಯಮ ಮಿತ್ರರು ಕೂಡ ಅವರು ಏನು ಸಲಹೆಗಳು ಕೊಡ್ತಾರೆ, ಈ ಕಾರ್ಯಕ್ರಮವನ್ನು ಉನ್ನತೀಕರಣಗೊಳಿಸೋದಕ್ಕೆ ಏನೆಲ್ಲ ನಾವು ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತ ಯಾರೆಲ್ಲ ಸಲಹೆಗಳು ಕೊಡ್ತಾರೆ ಅದನ್ನೆಲ್ಲ ತೆಗೆದುಕೊಂಡು ಒಟ್ಟಾರೆ ಕ್ರೋಢೀಕರಿಸಿ ಇವತ್ತು ಸಂಜೆ ಆ ಪ್ರೊಸೀಡಿಂಗ್ಸ ಮಾಡಿ ಈ ಸಾರಿ ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತೇಳಿ ನಾನು ಈ ಮೂಲಕ ತಮಗೆ ತಿಳಿಸ್ತೇನೆ. ಇಲ್ಲ, ಅಲ್ಲಿ ಕಳೆದ ಸಾರಿ ಪತ್ರಕರ್ತರಿಗೆ ಮತ್ತು ಕೆಲವು ಸಾಧಕರಿಗೆ ಸನ್ಮಾನ ಮಾಡೋದು ನಮ್ಮ ಪರಿಗಣನೆಗೆ ತೆಗೆದುಕೊಳ್ಳಂತ ಅಸಮಾಧಾನ ವ್ಯಕ್ತಪಡಿಸಿದ್ರು. ಅದಕ್ಕೆ ಪ್ರತಿಯೊಬ್ಬರಿಗೂ ನಾವು ಇಂಡಿವಿಜುವಲ್ ಕರೆ ಮಾಡಿ ನಿಮ್ಮಲ್ಲಿ ಸಾಧಕರಿದ್ದರೆ ಪಟ್ಟಿಗಳನ್ನು ಕೊಡಿ ಅಂತೇಳಿ ನಮ್ಮ ಕಚೇರಿಯಿಂದ ಎಲ್ರಿಗೂ ಕರೆಗಳನ್ನು ಮಾಡ್ತಾ ಇದ್ದೀವಿ. ಕಳೆದ ಸಾರಿ ಆಗಂಥ ಅವಘಡಗಳು ಆಗಬಾರ್ದು ಅಂತ. ಬಟ್ ಇನ್ನೊಂದೇನಪ್ಪ ಅಂತಂದರೆ ಕಾರ್ಯಕ್ರಮಗಳು ಆಗುವಾಗ ಕೆಲವು ತೊಡಕುಗಳಾಗ್ತವೆ. ಆ ತೊಡಕುಗಳನ್ನು ನಾವು ಯಾವ ರೀತಿ ನಿವಾರಣೆ ಮಾಡ್ಕೊಳ್ಬೇಕು ಅದನ್ನು ಪರಿಗಣನೆಗಳಿಗೆ ತಗೊಳ್ಬೇಡಿ ಅಂತೇಳಿ ಸಾರ್ವಜನಿಕರಿಗೂ ಕೂಡ ನಾನು ವಿನಂತಿಸ್ತೀನಿ.